Hi everyone, welcome back to our channel, Suresh Lucky YouTube channel. ಎಲ್ಲೋಗ್ತಿದೀವಿ ಕಂದ ನಾವು ಇವತ್ತು?
ಒಂದು ಫಾರೆಸ್ಟ್ ಹೋಗ್ತಾ ಇದೀವಿ.
ಪಿಕ್ನಿಕ್ ಹೋಗ್ತಿದೀವಿ ಫ್ಯಾಮಿಲಿ. ನಾನು, ವಿರಾಟ್ ಮತ್ತೆ ನಮ್ಮ ಅತ್ತೆ ಮಾವ, ನಮ್ಮ ಹಸ್ಬೆಂಡ್, ಇಷ್ಟು ನಮ್ಮ ಫ್ಯಾಮಿಲಿ ಎಲ್ಲ ಒಂದು ಪಿಕ್ನಿಕ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಯಾವ ಫಾರೆಸ್ಟ್ ಅಂತ?
ತಿಮ್ಲಾಪುರ ಫಾರೆಸ್ಟ್.
ತಿಮ್ಲಾಪುರ ಫಾರೆಸ್ಟ್.
ಮಧುಗಿರಿ ತಾಲೂಕು.
ಅಲ್ಲೆಲ್ಲ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅಲ್ಲಿ ಏನೇನಿದೆ ಅಂತ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತೆ ಅಲ್ಲೇ ಸ್ವಲ್ಪ ಏನಾದ್ರೂ ಫುಡ್ ಏನಾದ್ರೂ, ಅಂದ್ರೆ ಸಿಂಪಲ್ ಆಗಿ ಸ್ನಾಕ್ಸ್ ಏನಾದ್ರೂ ಅಲ್ಲೇ ಪ್ರಿಪೇರ್ ಮಾಡಿ ಅಲ್ಲೇ ತಿನ್ಬಿಟ್ಟು ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಸೊ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ.
ಚಿರ್ಮುರಿ ತಿನ್ನಕ್ 1000 ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾಳೆ.
ಅದೇ ಮತ್ತೆ ಇವಾಗ ಚಿರ್ಮುರಿ ಮನೆಗ್ ಮಾಡ್ಕೊಂಡು ತಿನ್ಬೋದು. ಅದೇ ನೀನು ಅಲ್ಲಿ ತಿನ್ನೋದಕ್ಕೂ ಮನೇಲಿ ತಿನ್ನೋದಕ್ಕೂ ವ್ಯತ್ಯಾಸ ಇಲ್ವಾ? ತಿಮ್ಲಾಪುರ ಫಾರೆಸ್ಟ್ಗೆ ಯಾರು ಬರಬೇಡಿ ಅಲ್ವಾ ಕಂದ?
ಎಂಟ್ರಿ ಇಲ್ಲ.
ಎಂಟ್ರಿ ಇಲ್ಲ, ಕ್ಲೋಸ್ ಮಾಡ್ಬಿಟ್ಟವ್ರೆ, ಬಿಡಲ್ಲ. ನಾವು ಬಂದು ವಾಪಸ್ ಹೋಗ್ತಾ ಇದೀವಿ. ಇವಾಗ ಎಲ್ಲಾದ್ರೂ ಬೇರೆ ಪ್ಲೇಸ್ ನೋಡ್ಬೇಕು ಬಂದಿರೋದಕ್ಕೆ. ಎಲ್ಲಿಗೆ ಹೋಗೋದು ಅಂತ ಹೋದ್ಮೇಲೆ ನಾನು ಹಾಕ್ತೀನಿ ವಿಡಿಯೋ ಅಲ್ವಾ ಕಂದ?
ಇದಕ್ಕೆ
ಜಯಮಂಗಲಿ ಕೃಷ್ಣ ಮೃಗ ಸಂರಕ್ಷಣಾ ಧಾಮ.
ಜಯಮಂಗಲಿ ಬ್ಲಾಕ್.
ವಿರಾಟ್, ಜಿಂಕೆ.
ನೋಡಿ, ಇದು ನಮ್ಮೂರ ಹತ್ರ ಕೃಷ್ಣ ಮೃಗ.
ಜಿಂಕೆ ಜಿಂಕೆ ಇಲ್ಲಿದೆ. ಆಗ ಆಗಾಗ ನೋಡ್ತಾ ಇದ್ ಜಿಂಕೆ. ವಾವ್.
zoom ಮಾಡು.
ಹಾ, ಮಾಡಿದೆ.
ಏನಿಲ್ಲ.
ಇಲ್ಲಿ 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 ಇದೆ ನೋಡಿ.
ನೋಡಿ ಹೆಂಗೆ ಸೂಪರ್ ನಿಲ್ಲಿಸ್ಲಾ?
ಆಗಾಗ. ನಿಲ್ಸು ನಿಲ್ಸು, ಅಳ್ಳಾಡ್ತಾ ಇತ್ತು, ನಿಲ್ಸು ನಿಲ್ಸು.
ಆಗಾಗ.
ವಾವ್, ನಿಲ್ಸು ನಿಲ್ಸು, ಇಲ್ಲಿ ರೋಡಲ್ಲಿ ಅಳ್ಳಾಡ್ತೈತೆ ಕ್ಯಾಮ್ರಾ. ವಾವ್, ಎಲ್ಲಿ? ಜೂಮ್ ಮಾಡು, ಝೂಮ್.
ಝೂಮ್ ಮಾಡು, ಝೂಮ್ ಮಾಡು.
ಏನಿ ರಿವರ್ಸ್ ಹಾಕಿದ್ದೀನಿ?
ಇಲ್ಲ.
ಝೂಮ್ ಮಾಡು.
ಹಾ ಹಾ, ಅವಕ್ಕೂ ಭಯ.
ಅಣ್ಣ.
ಹಾ, ಚೆನ್ನಾಗಿದೆ. ಒಂದೊಂದೇ ಅವೇ. ಬಟ್ ಇಲ್ಲಿ ಬೇರೆ ಯಾವ್ದು ಕಾಡು ಪ್ರಾಣಿ ಇಲ್ಲ ಅಲ್ವಾ? ಜಿಂಕೆನೆ.
ಮೊಲವೇ.
ಮೊಲವ.
ನವಿಲು.
ಹೌದಾ?
ವಾವ್.
ಬೋರ್ಡ್ ಎಂಟ್ರೆನ್ಸ್ ಇದು. ಇದ್ರೊಳಗೆ ಏನೈತಂದ?
ಜಿಂಕೆದ ಅಷ್ಟೇನೆ, ಜಿಂಕೆಗೆ ಮೀಸ್ಲಿಕ್ಕಿರೋದು.
ಅಲ್ಲ, ಇವಾಗ ಇಷ್ಟೊತ್ತುನು
ಅವೆಲ್ಲ ಹೊರಗಡೆ ಬಂದಿರವು.
ಓ, ಇದ್ರೊಳಗಿರ್ಬೇಕಾ?
ತಪ್ಪಿಸ್ಕೊಂಡು ಒಳಗೆ ಬಂದು ಮೇಯಕ್ ಹೋಗಿರವು.
ಹೌದೇನು?
ಕಾಡು ಜಿಂಕೆಗಳವು. ಫಾರೆಸ್ಟ್ದು ಗೆಸ್ಟ್ ಹೌಸ್.
ಗೆಸ್ಟ್ ಹೌಸ್ ಅಲ್ಲಿ ವರ್ಕ್ ಮಾಡೋರು ಇಲ್ಲಿ ಇರ್ತಾರಲ್ವಾ?
ಹ್ಮ್.
ಫಾರೆಸ್ಟ್ ಆಫೀಸರ್ಸು, ಫಸ್ಟ್ ಫಾರೆಸ್ಟ್ ಆಫೀಸರು ಇದೆಲ್ಲ ವಿಡಿಯೋ ಮಾಡ್ಕೊಂಡ್ ಬರೋಣ.
ಅವೆಲ್ಲ ತೆಕಂತ ಇರೋಣ, ಬರ್ತೀನಿ ಬಾ
ಇದು
ಹ್ಮ್.
ಎಷ್ಟು ಚೆನ್ನಾಗೈತೆ ಕಂದ. ನೀನ್ ನಮ್ಮ ಊರ್ ಹತ್ರವಾಗಿ ಇಷ್ಟೊಂದ್ ಐತೆ ಅಂತ ಗೊತ್ತಿಲ್ಲ.
ಅವರ ಪೊಲೀಸ್ ಗಾರ್ಡ್.
ಹಾ, ಅದು ನೀರಿಂದಲ್ಲ,
ಹ್ಮ್.
ನೀರಿಂದು. ಮತ್ತೆ ಇಲ್ಲೇನು?
ಏನು?
ಇಲ್ಲಿ ಮಾಡ್ಬೋದಾ ಕೇಳಪ್ಪ. ಬಿದ್ರು ಕೆಳಗೆ ಬಿದ್ರು ಮಾಡು.
ಏನಾಗ್ತೈತೆ ನೋಡಿ. ಎಲ್ಲ ಮಗ, ನಮ್ಮಪ್ಪ, ನಮ್ಮ ಹಂಗೆ ಹಿಂಗೆ ಊರಿಂದ ಬಂದ್ವಿ, ಜಿಂಕೆ ನೋಡ್ಬೇಕಾದ್ರೆ ನೋಡ್ಕೊಂಡು ಹೋಗೋಣ ಅಂತ ಬಂದು ಆರಾಮ ಹಂಗ.
ಎಲ್ಲ ಚೆನ್ನಾಗಿದ್ದೀರಾ?
ಆರಾಮಾಗಿದ್ದೀನಿ ಪತಿ. ಹಂಗ ಪರ್ಮನೆಂಟ್ ಅಂದ್ರೆ ಆದ್ರೆ ಸಾಕತ್ ಈಗ.
ಹಾ, ಆದ್ರೆ ಸಾಕು.
ಹಾ.
ನೀವು ಅದೇ ಸ್ಕೂಲ್ಗೆ ಹೋಗ್ತಾ ಇದ್ರಂತೆ.
ನಮ್ ಗೋಪಾಲ ಎಲ್ಲ ಸಿಗ್ತಾನೆ.
ಹಾ ಹಾ, ಗೋಪಾಲ್ ಒಳ್ಳೆ ಇದಾಯ್ತು.
ಹ್ಮ್. ಹಾ.
ಏನ್ ಮಾಡೋಣ?
ಮತ್ತೆ ಹಂಗ ಬಿಡಪ್ಪ, ಇನ್ನ ಎಷ್ಟು ವರ್ಷ ಮಾಡ್ಬೇಕು ಏನ ಮಾಡ್ತಾರೆ?
ಗೌರ್ಮೆಂಟ್ ಅದೆಲ್ಲ ಮಾಡ್ಬೇಕಾಗಿರೋದು.
ಹಾ.
ನೋಡೋಣ.
ಹೌದಾ, ಅದೃಷ್ಟ ಆಗ್ಲಿ ಬಿಡ್ರಿ, ಏನೋ ಒಂದ್ ಆಗ್ಲಿ.
ಮತ್ತೆ ಕುತ್ಕೊಂಡ್ಬಿಟ್ಟವ್ರ.
ಅದೇ ಸ್ಕೂಲ್ಗೆ ಹೋಗ್ತಾ ಇದ್ರಂತ ನೀವು?
ಇಲ್ಲ, ನಾನು ಬಿಟ್ಟಾಲೆ ಬೆಂಗಳೂರು ಸರ್ 10-12 ವರ್ಷ ಆಯ್ತು. ಹ್ಮ್. ನನ್ ಜೊತೆಗೆ ಬರೋರು ನಮ್ಮೂರ ಹಾಸ್ಟ್ಲಾಗಿದ್ರಲ್ಲ ನಮ್ ಅದಕ್ಕೆ.
ನಾವ್ ಅಲ್ಲೇ ಹಾಸ್ಟೆಲ್ ಬ್ಯಾಳ್ಗದಲ್ಲೇ. ಹ್ಮ್, ಇವರೆಲ್ಲ ನಾವೆಲ್ಲ ಒಂದೇ ಕ್ಲಾಸ್ಮೇಟ್. ನಾನು ಯಾವಾಗ ಕೇಳ್ತಾ ಇರ್ತೀನಿ ಸುರೇಶ್ ಸುರೇಶ್ ಅಂತ.
ಕಾಂತಾರ ಎಲ್ಲ ಬಂದು ಲಾಸ್ಟ್ ಟೈಮ್ ಒಂದ್ಸಲ ಬಂದು ಯಾರು ಇರ್ಲಿಲ್ಲ ಅವಾಗ ಇಲ್ಲಿಗೆ.
ಹೌದಾ?
ರೆಡ್ಡಿ.
ಹಾ. ನಾಗೇನಹಳ್ಳಿ.
ನಾಗೇನ ಎಲ್ವಿ ನಾಗೇನ. ಹ್ಮ್.
ಬಟ್ಟೆ ಏನು, ಬಟ್ಟೆ ಏನಕ್ಕೆ? ಹ್ಮ್, ಟವಲ್ ಐತೆ, ಇದು ತಂದಿದ್ದೀನಿ ನಾನು.
ಹಚ್ಕೊಳಕ್ಕೆಲ್ಲ ಬೇಡ.
ಇಲ್ಲ, ಇದು
ಹ್ಮ್.
ನೋಡಿ, ಇಲ್ಲಿ ಬಂಡೆ ಸಿಕ್ಕೈತೆ ನೀಟಾಗಿ. ಇದೆಲ್ಲ ಫುಲ್ಲು ಇದು ಅಲ್ವಾ ಕಂದ, ಇದು ಬಾಂಬು ಬಿದ್ರು ಹುಲ್ಲುಗಾವಲು.
ಬ್ಯಾಂಬೋ, ಜಿಂಕೆ.
ಹಾ, ಔಟ್ಡೋರ್.
ಹ್ಮ್.
ಚಿರ್ಮುರಿ ಮಾಡೋಣ ಅಂತ ಈಸಿಯಾಗಿ.
ಕ್ಯಾಂಪ್ ಹಾಕ್ಬೋದು ಒಂದಿನ, ಕೇಳ್ಬೇಕು ನೈಟ್ ಬರೋ.
ಹಾ, ಕ್ಯಾಂಪ್ ಹಾಕಂಗಿದ್ರೆ ಇಲ್ಲೇ ಹಾಕ್ಬೋದು.
ಹೇಳ.
ಇವತ್ತಲ್ಲ, ಯಾವತ್ತಾದ್ರೂ.
ಇವತ್ತಲ್ಲ.
ಯಾರು ನಿರ್ಮಲಕ್ಕ ಅವರೆಲ್ಲ ಬರ್ಬೇಕು.
ಹ್ಮ್.
ಅವರೆಲ್ಲ ಬಂದ್ರೆ ಒಂದಿನ ಇದ್ಬಿಟ್ಟು ಹೋಗ್ಬೋದಲ್ವ.
ಹ್ಮ್ ಹ್ಮ್. ನಮ್ಮೂರಾಗ ಎಷ್ಟೊಂದ್ ಜನ ಇದ್ರು ಗೊತ್ತಾ?
ನೀರಿನ ಫೆಸಿಲಿಟಿ ಇದೆ ಇಲ್ಲಿ ನೋಡು, ಆರಾಮಾಗಿ ಮಾಡ್ಕೋಬೋದು.
ಜಾಸ್ತಿ ನಂಗೆ ಕ್ಲೋಸ್ ಫ್ರೆಂಡ್ ಇಲ್ಲ ಅವ್ರು. ಫಾರೆಸ್ಟಾಗ ಬಂದ್ರು ನನ್ನ ಮಗ ಸ್ವಿಮ್ಮಿಂಗ್ ಮಾಡಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ನಾನು ಆಡ್ಸಲ್ಲ ಈ ಜಾಗದಾಗ.
ಅಜ್ಜಿ ಹತ್ರ ಈ ಚಾಕು ಇಸ್ಕೊಳಪ್ಪ, ಮಾವನ ಹತ್ರ.
ಇದು ಜಯಮಂಗಲಿ ರಿಸರ್ವ್ ಫಾರೆಸ್ಟ್.
ಹ್ಮ್. ಇಲ್ಲ ನೋಡಿ, ಇದು ಎಷ್ಟ್ ಚೆನ್ನಾಗಿದ್ದು ಬೆಟ್ಟ ಸಿಕ್ಕೈತಿ ಇದ್ ಮಾಡೋದು.
ಕೃಷ್ಣಾಮೃಗ. ಹ್ಮ್. ಮತ್ತೆ ಸಿಕ್ಕೈತೆ.
ಅದು ಸೈಡ್ಗೆ ಹಾಕಿ ಅದೊಂಚೂರು.
ಎಲ್ಲದಕ್ಕಿಂತ ಖುಷಿ ಅಂದ್ರೆ ಇಲ್ಲಿ ನನ್ನ ಫ್ರೆಂಡ್ ಇದ್ದ, ಜಾಸ್ತಿ ದಿನ ಆಯ್ತು, ಒಂದ್ 20 ವರ್ಷ ಆಯ್ತು ನೋಡಿ.
ಹ್ಮ್. ಅಯ್ಯೋ.
ಹಾ.
ಹ್ಮ್.
ಅಂದ್ರ ಬೇಗ ಬೇಗ ರೆಡಿ ಮಾಡು, ಹೊಟ್ಟೆ ಸಿತೈತೆ.
ಹ್ಮ್.
ತಿಮ್ಲಾಪುರ ಫಾರೆಸ್ಟ್ ಹೋದ್ವಾ,
ಫಸ್ಟ್ ತಿಮ್ಲಾಪುರ ಫಾರೆಸ್ಟ್
ಅಲ್ಲಿ not allowed, entry ಇಲ್ವಂತೆ.
ಹೋಗಿ ಅಲ್ಲೆಲ್ಲ ಟೈಮ್ ವೇಸ್ಟ್ ಆಯ್ತು.
ಮೊದ್ಲೆಲ್ಲ ಬಿಡೋರ್ ಕಂದ, ನಾನೇ ಗೊತ್ತು ನನ್ಗೆಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ನಾನು ಹೋಗ್ಲಿಲ್ಲ.
ಹ್ಮ್. ಹೌದಾ?
ಹ್ಮ್.
ಹೋಗ್ ಸುಮ್ನೆ ವೇಸ್ಟ್ ಆಯ್ತು. ಅಲ್ಲಿಂದ ಇಲ್ಲೇ ಬಂದಿದ್ರೆ ಇನ್ನ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಚೆನ್ನಾಗಿದೆ.
ಇನ್ನ ಒಳಗಡೆ ಎಲ್ಲ ಜಿಂಕೆ, ಆಮೇಲೆ ಕಾರ್ ತಗೊಂಡು ಒಳಗಡೆ ಎಲ್ಲ ಓಡಾಡೋಣ.
ಫುಲ್ ಫಾರೆಸ್ಟ್ ಫುಲ್ ಓಡೋಣ.
ಫಸ್ಟು ಸ್ನ್ಯಾಕ್ಸ್ ಮಾಡ್ಕೊಂಡು
ತಿನ್ಬಿಟ್ಟು ಮಧ್ಯಾಹ್ನ ಊಟ ಮಾಡಿಲ್ಲ.
ಇದು guest house, forest officer guest house ಇದು. ಇದು ಮಧುಗಿರಿಯಿಂದ ಒಂದು 15 ಕಿಲೋಮೀಟರ್ ಆಗುತ್ತೆ ಅಷ್ಟೇ ಇದು. ಇದು ಫಾರೆಸ್ಟ್ ಏರಿಯಾ, ಕಸ ಏನು ಪರಿಸರ ಮಾಲಿನ್ಯ ಮಾಡಂಗಿಲ್ಲ.
ನಾವೇನೇ ಮಾಡಿದ್ರೂನು ನೀಟಾಗಿ
ಎಲ್ಲ ಕ್ಲೀನಾಗಿ ಎತ್ತಾಕ್ಬೇಕು, ಹಂಗೆ ಪ್ಯಾಕ್ ಮಾಡ್ಕೊಂಡು ಹೊರಗಡೆ ಹೋಗ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬೇಕು.
ಹೌದು, ಏನು ಗಲೀಜ್ ಮಾಡಬಾರ್ದು. ಅವ್ರು ಹೌದು, ಏನು ಹಾಕಂಗಿಲ್ಲ.
ಪ್ಲಾಸ್ಟಿಕ್ ಮಾತ್ರ ಹಾಕಂಗಿಲ್ಲ. ಪ್ರಾಣಿ ಎಲ್ಲ ತಿಂದ್ಬಿಟ್ಟು ಅವು ಪಾಪ ಪ್ರಾಣಿಗಳು ಕ್ಯಾನ್ಸರ್ ಬರ್ತವೆ.
ಇದಾಗುತ್ತೆ. ಎಲ್ಲ ಏನು ಹಾಕ್ಬಾರ್ದು ಕಸ. ಅವ್ರು ಎಷ್ಟು ನೀಟಾಗಿ ಇಟ್ಟವ್ರಲ್ಲ.
ಇವತ್ತು ಇನ್ನೊಂದು ವಿಚಾರ ಅಂದ್ರೆ ನಮ್ಮ ಅಪ್ಪ ನಮ್ಮ ಎಲ್ಲಿಗೂ ಬರಲ್ಲ, ಇವತ್ತು ಬಂದ್ಬಿಟ್ಟವ್ರ ಜೊತೆಗೆ. ಮನೆ ಕಿತ್ಲಾಡೋದ್ ಬಿಟ್ಟು ಓಡ್ ಬಂದ್ಬಿಟ್ಟವ್ರೆ. ದಿನ ಕಿತ್ಲಾಡ್ತಾರೆ, ದಿನ ಕಿತ್ಲಾಡ್ಬಿಟ್ಟು 5 ನಿಮಿಷಕ್ಕೆ ಒಂದಾಗೋದು.
ನೋಡೋರ್ಗ್ ಸೀರಿಯಸ್, ಅವ್ರಿಗೆ ಸೀರಿಯಸ್.
ನೋಡೋರ್ ಸೀರಿಯಸ್, ಬಂದವ್ರಿಗೆ ಓಡೋಗ್ಬೇಕು ಅಲ್ವಾ? ನಾವ್ ಯಾಕಮ್ಮ ಕಿತ್ಲಾಡೋದ್ ನೀವು? ಏನು ಕಿತ್ಲಾಡೋದು?
ಚೇರ್ ಇಲ್ಗ ಹಾಕಿಟ್ಟು ಅಲ್ಲ ಕಂದ ಕಂದ
ಆಯಪ್ ಮಾಡ್ಕೊಡೋ ಅಷ್ಟ್ ಕೆಲ್ಸ ನೀನ್ ಮಾಡಿಲ್ಲ. ಇದು ಗೆಸ್ಟ್ ಹೌಸ್ ಮೇಲೆ ಹತ್ತಿ ನೋಡ್ತಾನೆ, ಜಿಂಕೆ ಕಾಣಿಸ್ತವೆ ನೋಡಪ್ಪ, ಕಾಣಿಸ್ರು ಬಂದೇಳು.
ಕೃತಿಕಾ ಇದನ್ನೆಲ್ಲ ನೋಡ್ಬಿಟ್ರಿ ಇವಾಗ ಅವ್ರ ಅಮ್ಮನ್ ಸರಿಯಾಗಿ ಮಾಡ್ತಾನೆ.
ಹಾ, ತಕಂತಾನೊಂದೊಬ್ರು ರಾತ್ರಿ.
ನೋಡಿ ಕ್ಯಾರೆಟ್, ಈರುಳ್ಳಿ.
ನಾವು ಹೋಗ್ಬೋದಿತ್ತು, ಹೋಗ್ ಬರ್ಬೋದಿತ್ತು ಅಂತ ತಗಂತಾನೆ ಗ್ಯಾರಂಟಿ ಅಲ್ವಾ?
ಹ್ಮ್.
ನೆಕ್ಸ್ಟ್ ಕೃತಿಕಾ ಎಲ್ಲಾರ್ನು ಕರ್ಕೊಂಡ್ ಬರೋಣ
3 ಗಂಟೆ.
ಏ, 1:30.
ಒಂದ್ ನೈಟ್ ಇಲ್ಲೇ.
1:30.
ಅಲ್ಲ, ಎರಡ ಏನ ಅಂದ.
ಇಲ್ಲ, ಟ್ರೈನು 3 ಗಂಟೆ.
ಹ್ಮ್.
ಬೇಗ ಬೇಗ.
ನೀನ್ ನನ್ಗೆ ಅಲ್ಲಿ ಕೂಕೊಳ್ಳಿಲ್ಲ, ಕಟ್ ಮಾಡತ್ತಾಗ ಬಂದ್ಬಿಟ್ಟೆ.
ನೀನೇ ಜರುಗು.
ತಿರ್ಗಕ್ಕಿದೇನು ಕರೆಕ್ಟಾಗಿರೋ ಪ್ಲೇಸ್.
ಇಳುವರಿ ಜಗ್ಗು ಇತ್ತ ತಗ್ಗು.
ನೀನ್ ಸಣ್ಣಗಿದೆಯಾ, ಜಾಗಕ್ಕೆ ಆಗಲ್ಲ.
ನೀನ್ ಬಳಸ್ತಾ
ಯಾಕ ನಮ್ಮ ಮನೆಯವ್ರೆ ಕಣ ತಪ್ಪಿರೋದು, ಯಾರ ಮನೆಯವರು ಇಲ್ಲ.
ಯಾರ ಮನೆ?
ಹ್ಮ್.
ಯಾವ್ದೋ ದೇವ್ರ ಶಾಪ ಇರ್ಬೇಕೇನ್ ನೋಡ, ಯಾವ್ದೋ ದೇವ್ರ ಶಾಪ ಇರ್ಬೇಕೇನು.
ಹಾ. ಹ್ಮ್. ಇವನ್ ಎಂತನ ಇವನು, ಓಹೋ.
ತಾತ ನಾನು ಹಂಗಿದ್ದೆ ಗೊತ್ತೇ, ಸಣ್ಣಗೆ ಇದ್ದೆ, ನಾನು ದಪ್ಪಿದ್ದೆ.
ದಪ್ಪಿರೋರಲ್ಲ, ಸಣ್ಣಗಾದ್ರೂ ಸಣ್ಣಗಿರೋರಲ್ಲ ದಪ್ಪ.
ನೀನ್ ಹಂಗ ಹಚ್ಚ ಪಟ ಪಟ ಹಚ್ಬೇಕು.
ನಾನು ಹಚ್ತೀನಿ ಬಿಡು.
ಇಲ್ಲೇ ಹಚ್ಕೊಂಡ್ರೆ ಕೂತ್ಕೊಳಕತ್ತೈತೆ.
ನೀನು ನಿಮ್ಮ ಅಮ್ಮವ್ರನ್ನ ಮಾತಾಡ್ಸೋಗು, ನಾನು ಮಾಡ್ತೀನಿ. ಚಿರುಮುರಿ ನಾನು ಮಾಡ್ತೀನಿ ಹೋಗು.
ನೀವೆಲ್ಲ ಹೋಗಿದ್ರಿ ನಮ್ಮ ಫಾರೆಸ್ಟ್ ಮೊದ್ಲು? ಮದ್ವೆ ಆದಾಗ ಎಲ್ಲಿಗೂ ಕರ್ಕೊಂಡು ಹೋಗಿಲ್ಲ ಅಲ್ವೇ? ಧರ್ಮಸ್ಥಳಕ್ಕೆ?
ಸದಕಯ್ಯಪ್ಪ.
ನಾನು ನಿಮ್ಮ ಜೊತೆಗೆ ಎಂದು ಹೋಗಿ.
ಯಪ್ಪ, ಎಲ್ಗೂ ನಾನು ಕರ್ಕೊಂಡು ಹೋಗಿಲ್ಲ, ಏನಿಲ್ಲ ಹೇಳು.
100 ರೂಪಾಯಿ
ಅಲ್ಲಿ ದುಡ್ಡೇ ಗೊತ್ತಿದ್ದೀರಿ, ಎಲ್ಲಿ ಕರ್ಕೊಂಡು ಹೋಗ್ತಾನೆ?
ಹೌದೇ?
ಈ ಇವ್ರಪ್ಪ ಅಂತಾನು ನಮ್ಮ ಅಪ್ಪ ಇಂತ ನಮ್ಮಪ್ಪ ವರ್ಷ ತುಂಬ ಹೋಗಿ ಆಯ್ ತಾಕ.
ತಾತ ಕೊಡೋದಂತಲ್ಲ ಗಂಗಪ್ಪ ತಾತ.
ನಾವೇ ಕೊಡ್ತೀವಿ.
ಹಾ.
ಆಯಪ್ಪ, ನಾನು ಊರ್ಗ್ ಹೊರ್ಟ್ರೆ ತವ್ರ ಮನ್ಗೆ ಮದ್ವೆ ಆದ ಸುಮ್ನಾಗೆ ಒಂದ್ 20 ರೂಪಾಯಿ ಕೊಡೋಣ.
ಹಾ. ಹಾ. ಹ್ಮ್.
20 ರೂಪಾಯಿ ಕೊಟ್ರೆ ಬಸ್ಗೆ ಅವಾಗ ನಾಲ್ಕು ಐದು ಆಗಿರ್ ಸಾಕಾಗಿತ್ತು.
ಹ್ಮ್.
ಏನ್ ಬತ್ತೈತೆ ತವ್ರ ಮನ್ಗೆ, ಏನ್ ತಕೊಂಡ್ ಹೋಗ್ತಾಳೆ ನೀನ್ ಅಷ್ಟು ಕೊಡ್ತೀಯ?
ಅವಾಗ ತಾತ ಮದ್ಗಿರಿ ಸಂತ್ಕ್ ಹೋಗೋದಲ್ಲ, ಅವ್ರು ನಮ್ಗೆಲ್ಲ ಡೈರಿ ಮಿಲ್ಕ್ ತಂದು ಕೊಡೋದು.
ಡೈರಿ ಮಿಲ್ಕ್ ಅಂತ ಎಲ್ಲ ಯಾತದು ಇಲ್ಲ. ಆಮೇಲೆ ಕೊಟ್ರೆ ನಮ್ಮ ಮನೆ
ಕೋರ್ಟ್ಗೆ ಹೋಗೋದು, ಸಂತ್ಗಲ್ಲ ಕೋರ್ಟ್ಗೆ.
ನಮ್ಮ ಮನೆಗೆ ನಮ್ಮ ಅಜ್ಜಿ ಏನ್ ಮಾಡೋಳು ಪಾಪ, ಇನ್ನೆಲ್ಲೂ ಅಲ್ಲಿ ತರಕಾರಿ ಪರ್ಕಾರಿ ಮಾರಿದ್ದು ಬಿಟ್ ಬರ್ತೀನಿ ಬಸ್ ಸ್ಟ್ಯಾಂಡ್ಗೆ ಅಂತ ಅಲ್ಲಿ ಬಂದ್ ನಮ್ಮ ಅಜ್ಜಿ ಒಂದ್ 20 30 ಕೊಡೋಳು ಇವ್ರ ಅಮ್ಮ.
ಹ್ಮ್. ಹ್ಮ್. ಹ್ಮ್.
ಇವ್ರ ಅಮ್ಮನಂತೂ ನಾನ್ ಸಾಯೋವರ್ಗು ತಿಳ್ಕೊಂತೀನಿ.
ಹ್ಮ್.
ನಮ್ ತಾತನ್ ಕಂಡ್ರಾಗ್ತಿಲ್ಲ ನನ್ಗೆ.
ಹೌದೇನು?
ಕೇಣಿ ಜಗಳ.
ಅದಕ್ಕೆ ನೀನ್ ದೋಸೆ ಚೆನ್ನಾಗ್ ಮಾಡೋ, ಚೆನ್ನಾಗಿಲ್ಲ ಅಂತ ಬೈಯೋ ತಣ್ಣಂತಕ್ ಹೋಗಿ.
ಕಂಜೂಸು ಕಂಜೂಸು.
ಹ್ಮ್.
ಎಲ್ಲನ ಏನಾನ ಹೊಸ ಯಾರನ್ನ ಮಾತಾಡ್ತೀರಿ ಕೇಳಿಸ್ಕಮ್ಮ ಬುದ್ಧಿ ಅಂತದ್ ಇವ್ರ ಅಪ್ಪನ್.
ಹ್ಮ್. ಹ್ಮ್.
ಅಯ್ಯಪ್ಪ.
ಅದಕ್ಕೆ ಎಮ್ಮ ಕಂಡ್ರೆ ಆಗ್ತದೆ.
ತಲೆಗಳು ಎಗರ್ಸ್ಬೇಡ.
ಓಹೋ.
ಹ್ಮ್.
ಅಲ್ಲ, ಇವಾಗ ಯಾರು ಅವ್ರವ್ರ ಹೆಂಡತಿ ಗಂಡಳ ಮಾತ್ ಕೇಳಲ್ವಾ? ನೀವ್ ಕೇಳಲ್ವೇ?
ನಾನ್ ಕೇಳಲ್ಲ.
ಓ, ನಂಗ್ ಗೊತ್ತೇಳಿ ನೀನ್ ಕೇಳಲ್ಲ ಅನ್ನೋದು, ನೀನೇನ್ ಹೇಳಲೇ ಬೇಡ.
ನಾನ್ ಕೇಳ.
ಹಾ, ನನ್ಗೆಲ್ಲ ಗೊತ್ತು ಯಾರು ಹೆಂಗೆ ಅನ್ನೋದು.
ಹ.
ಹಂಗೇನೋ ಅದನ್ ಬಂದು ಬೊಂಗೆ ಗಿಡ ಬುಡ್ದಕ್ ಕೂತ್ಕೊಂಡ್ ಕೇಳಿಸ್ಕೊಂಡು ಓ ಅದೇ ರಾಗ.
ಹ್ಮ್.
ನಾನೇನ್ ಹೆದ್ರಕೊಂತೀನಿ, ಶೇರ್ ಹೋಗತ್ತ ನಿಂದ ಯಾವಾಗ ಇದ್ದಿದ್ದೆ.
ಹೌದು.
ಓ.
ಬಾರ್ಸಾಕಿತ್ತಂತ ಒಂದಿನ ನಿನ್ನ.
ಒಂದು ಇಲ್ಲಪ್ಪ, ಎಂದು ಇಲ್ಲ, ಸುಳ್ಳು ಯಾಕೆ? ಹ್ಮ್ ಹ್ಮ್.
ಏನು?
ನಿರ್ಮಲ ಹುಟ್ಟಿದ್ದು
ಹ್ಞೂ, 84.
ಕಾಲು
82ರಾಗ ಆಗಿರೋದು,
ಹಾ.
ಅಲ್ಲಿ.
44 ವರ್ಷ.
ನಂಗ್ ಮದ್ವೆ ಆಗಿ 44.
ಹ್ಮ್. ನಿಂಗಾರ ಇನ್ನೊಂದ್ 6 ವರ್ಷ ಕೊಡು, ನಿಮ್ಗೂ ಸಿಲ್ವರ್ ಗೋಲ್ಡನ್ ಯಾವ್ದು ಸಿಲ್ವರ್ ಜೂಬ್ಲಿ.
ಹ್ಞೂ.
ಹಂಗಂದ್ರೆ?
60.
50 ವರ್ಷ ಆಗೋಯ್ತು ಗೋಲ್ಡನ್ ಜೂಬ್ಲಿ ಕಂದು.
ಹಾ. ಇವಾಗ
ಗೋಲ್ಡನ್ ಜೂಬ್ಲಿ, ಹಾಫ್ ಸೆಂಚುರಿ.
ಇವಾಗ 60 ವರ್ಷ.
ಒಂದ್ ದಿನಕ್ಕೂ ಕಿತ್ತಾಡಿಲ್ಲ 50 ವರ್ಷದಿಂದ ನಾನು.
ಲೆಕ್ಕನೇ ಇಲ್ಲ.
ಲಾಡ್ದಂಗ್ ಒಂದಿನನೂ ಇಲ್ಲ.
ಒಂದ್ ದಿನಕ್ಕೆ ಒಂದ್ ದಿನಾನು ಕಿತ್ಲಾಡ್ದಂಗಿಲ್ಲ.
ಹಾ. ಅಲ್ಲ, ಲೆಕ್ಕನೇ ಇಲ್ಲ.
ಹ್ಮ್.
ಇವಾಗ ನಂಗೆ ಆ ವಯಸ್ಸು ಎಷ್ಟು? 61, 62 ನಂಗೆ.
ಯಾರಿಗೆ? ನಿನ್ಗೆ ಆಗೈತೆ ಒಂದ್ 75.
ಆಯ್ತ್ ನಿನ್ನ ಈ ಅಪ್ಕೆ 65 66 ಅಂತೆ.
ಸುಮ್ಮನೆ.
ಏ, 70.
ಹಾ, ಯಾರ್ಗೆ? ಮತ್ ನಾನು ಏನು ಅಪ್ಕಿನ ದೊಡ್ಡಳೆ.
ಹ್ಮ್.
70.
ಹ್ಮ್.
ಆಯ್ತ್ ನೀ.
ಡೇಟ್ ಆಫ್ ಬರ್ತ್ ಎಷ್ಟ? 56.
56.
ಕರೆಕ್ಟ್ ಆಗಿ ನನ್ಗೆ ಇವಾಗ
ಹಾಂ.
ಹ್ಮ್.
61 62 ಐತೆ ಲಕ್ಷ್ಮಿ.
ಹ್ಮ್.
18 ವರ್ಷಕ್ಕೆ ನಂಗೂ ಮದ್ವೆ ಆಗಿದ್ದು.
60 ವರ್ಷ ಅರವತ್ತು
ಅಷ್ಟೇ.
ಹ್ಮ್.
61.
ನಾನು ಯಾರ್ಗಾನ ಏನೋ ಕೇಳಿದ್ರು ಕೂಡ ಬಂದ ಊರಾಗ 60 ಹೇಳ್ತೀನಿ.
ಟಮಾಟ.
ಹ್ಮ್.
ಅಷ್ಟೇ.
ಹ್ಮ್.
ಅಷ್ಟೇ ಹೇಳು.
ಹೌದು. ಹ್ಮ್. ನನ್ಸಿಗೆ ಕಮ್ಮಿ ಕಂದಿದ್ದ
67 67 ಅಂತಾನೆ.
ಅಷ್ಟೇ. ಯಾರ ಸಂಬಂಧ ಹುಡ್ಕಿದ್ ನೀವು ಇಬ್ರಿಗೆ? ಮೇಡ್ ಫಾರ್ ಈಚ್ ಅದ ಚೆನ್ನಾಗಿ ಕಲಾಚಾರ.
ಯಾರೇ?
ಜಯಮ್ಮ.
ಎಲ್ಲ ದಡಸಳ್ಳಿ ಯಾ ಜಯಮ್ಮ? ನೀವು ನಮ್ ಜಯಮ್ಮಕ್ಕ.
ಅತ್ತೇನೆ? ಓ.
ನಮ್ಮ ಅಪ್ಪ ವ್ಯಾಪಾರಕ್ ಬರೋದಲ್ಲ, ಆ ಗೌರ್ಮೆಂಟ್ ಆಸ್ಪತ್ರೆಗೆ ಸಾದ್ರ ಹಾಸ್ಟ್ಲು ಇಲ್ವೇ, ಇರ್ಲಿಲ್ವೇ?
ಹೇಗೆ?
ಗೌರ್ಮೆಂಟ್ ಆಸ್ಪತ್ರೆ ಇದು ಗೊತ್ತೇ? ಆ ಹಾಸ್ಟ್ಲಿಗೆ ಅಲ್ಲೇ ಹಾಸ್ಟ್ಲಾಗ ನಿಮ್ಮ ಅತ್ತೆ ರೂಮ್ ಮಾಡಿದ್ಲಂತೆ. ಕೆಲ್ಸಕ್ಕೆ ಹೋಗಕ್ ಮದ್ಗಿರೆಗೆ. ನಾವ್ ಅಪ್ಪರ್ ಎಲ್ಲ ಬೈಗಿಂದ ಇಳಿದೆಲ್ಲ ಮಿಕ್ರೆ ತಕೊಂಡೋಗ ಹಾಸ್ಟ್ಲಾಗೆ ಅಲ್ಲಿ ಅಜ್ಜಿಗಳು ಇದ್ದಂಗೆ ತರ ಮೇಲೆ ಇಟ್ಕೊಂಡ್ ಮನೆ ಕಮರಂತೆ. ನಿಮ್ಮ ಅಕ್ಕ ಇಂತ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಅತ್ತೆ ತಗ ಗುರ್ತಾತಂತೆ. ಏನು ಊಟ ಮಾಡ್ಬರ್ಬೇಡ, ಇಲ್ಲೇ ಊಟ ತಿಂತಾತ ಇಕ್ತೀನಪ್ಪ ಅಂತ ಅನ್ನೋಳಂತೆ. ನಮ್ಮ ಅಪ್ಪ ನನ್ನ ನಿಮ್ಮ ಮಾಡ್ಕೆಲಾಕ, ಅಯ್ಯೋ ನಮ್ಮ ಅಮ್ಮೇನ ಎರಡ್ ಕೇಳು ಅನ್ನೋದಂತೆ. ಒಂದೊಂದ್ ಕಟ್ಟಿ ಎಲೆ ಕೊಟ್ಬಿಡಣ ನಮ್ಮಪ್ಪ. ಬುಧವಾರ ಒಂದ್ ರಾತ್ರಿ ಊಟ ಅಷ್ಟೇ, ಚೆನ್ನಾಗ್ ಊಟ ಮಾಡೋದಂತೆ. ಹಂಗೆ ಗುರ್ತಾಗಿ ಗುರ್ತಾಗಿ ಆಯಮ್ಮನು ಹೇಳೋಳು ಈ ಅಪ್ಪನು ಹೇಳೈತೆ. ಬಂದ್ರು ನಮ್ಮೂರ್ಗ್ ನೋಡಕ್ ಬಂದು ಆಗ ಈಗ ಒಪ್ಕೊಂಡೇ ಬಿಟ್ರು.
ಓ, ಇವ್ ದಾಂಪತ್ಯ ಎಲ್ಲಿ ಎಲೆ ಅಡಿಕೆ ಸ್ಟಾರ್ಟ್ ಆಗಿತ್ತು.
ಎಲೆ ಅಡಿಕೆಯಿಂದ, ಅದೇ ಎಲೆ ಅಡಿಕೆ ಶುಭ ಶುಭ ಅಂತಾರಲ್ಲ,
ಎಲೆ ಶುಭ. ಅದಕ್ಕೆ ಅದಕ್ಕೊಂದ್ ದಿನಕ್ಕೂ ಕಿತ್ಲಾಡಲ್ಲ.
ಅದರಿಂದಾನೆ. ಏನ್ ಮಾಡ್ಬೇಕು?
ಎಲೆ ಅಡಿಕೆಯಿಂದ.
ನಮ್ಮೂರಾಗೆಲ್ಲ ಲೈಟ್ ಇಲ್ದಿದ್ ನಮ್ಮ ಮನೆಗ್ ಒಂದ್ ಮನೆಗ್ ಗೊತ್ತೈತೆ.
ಲೈಟ್ ಇರ್ಲಿಲ್ಲ.
ಪೆಟ್ರೋಮ್ಯಾಕ್ಸೇ ಇರ್ಲಿಲ್ವಂತೆ.
ಅದು ಇದ್ದು ನಮ್ದೇ ಇತ್ತೆ, ಅದು ಬೇಡ, ನಮ್ದೇ ಇತ್ತು.
ಎಲ್ಲ ಆರ್ಯಾರು.
ಏ ನಮ್ದೇ ಹೊಸ ಲೈಟ್ ಇತ್ತು.
ನಮ್ಮೂರ
ನಮ್ಮ ಅಪ್ಪಂಗ್ ಭಾಗ ಕೊಟ್ಟಿದ್ರು.
ಪೆಟ್ರೋಮಸ್ ಲೈಟ್
ಸ್ಟೀಲ್ ಡುಬ್ಬು ಡೂಮು ನಮ್ದೇ ಇತ್ತು, ನಮ್ಮ ಮನೆಗೆ ಇತ್ತು ಲೈಟ್.
ಆ ಕಾಲಕ್ಕೆ ಇಡ್ಲಿನಂತೆ
ಏನು
ಓಹೋ.
ತಿಂಡಿ.
ಹೇಳಕ್ಕ ಹೇಳುವೆ.
ನಿಜ ಕೇಳಿ ಏನಣ್ಣ?
ಅಯ್ಯೋ, ನನ್ನ ಮದುವೆಗೆ ಬರೀ ಬೆಟ್ಟ ನೋಡಕ್ಕೆ ಬಂದ್ರ ಜನ, ದಾರಿ ತುಂಬ.
ಹಾ,
ಓಡ್ ಹೊಟ್ಟೆ ತುಂಬ ಹಾಕಿದ್ರ ಇಲ್ವಾ?
ಅಲ್ಲ, ಹೋಗ್ಲಿ, ಮದ್ವೆಗೆ ಅವಾಗ ಏನ್ ಊಟ ಮಾಡೋರು?
ಹಾಕಿದ್ರೆ
ಅಡ್ಗೆ ಅಡ್ಗೆ.
ಅಡ್ಗೆ ಚಿತ್ರಾನ್ನ, ಪಾಯಸ,
ಪಾಯಸ,
ಹ್ಮ್.
ಹಪ್ಳ, ಸಂಡ್ಗೆ ಮನೆಗ್ ಮಾಡಿರವು, ಬೆಲ್ಲದ ಪಾಯಸನೇ.
ಬೆಲ್ಲ, ಅವಾಗೆಲ್ಲ ಸಕ್ಕರೆ ಇರ್ಲಿಲ್ಲ.
ಆಮೇಲೆ ಶಾವಿಗೆ ಪಟ್ನನು ಅಲ್ಲ, ಮಿದ್ದವಲ್ಲ ಹೇಳ್ಕೋಬಾರ್ದು.
ಕಡಲೆಬೇಳೆ.
ಕಡಲೆಬೇಳೆ, ರವೆ, ಚಿತ್ರಾನ್ನ, ಪಾಯಸ, ಹೆಸರು ಬೇಳೆ,
ಅವಾಗಿನ ಮದ್ವೆ.
ಈಗ ಅವಾಗ
ಹೆಸರು ಬೇಳೆ ಬೆಳ್ದಿರವು,
ಹೆಸರು ಬೇಳೆ, ಹುಳಿ
ಕಾಯ್ಕೊಂಡಿರೋರು
ಬೆಳ್ದಿರೋ ಹುಳಿ ಅಷ್ಟೇ ನಮೆ.
ಹುಳಿ.
ಕಡಲೆ ಕಾಳುಳಿ
ಇನ್ನೇನು ಪಲ್ಯಗಳು ಗಿಲ್ಲಿಗಳು ಹಾಕೋದಿಲ್ಲ, ಉಪ್ಪಿಟ್ಟು.
ರುಮಾಲ್ ರೋಟಿ ಅವೆಲ್ಲ.
ಯಾವ್ದು.
ರುಮಾಲ್ ರೊಟ್ಟಿನೂ ಇಲ್ಲ, ಯಾವ ರೊಟ್ಟಿನೂ ಇಲ್ಲ.
ರಾಗಿ ರೊಟ್ಟಿನೂ ಇಲ್ಲ.
ಅದೇ
ರಾಗಿ ರೊಟ್ಟಿ 10 ಜನಕ್ಕೆ ಎಲ್ಲ ಹೊಂದಿಸ್ತಾರೆ ಅವಾಗ ಊರಾಗಿರೋರೆಲ್ಲ.
ರುಮಾಲ.
ಅವಾಗೇನ್ ಊರಾಗ ಎಲ್ಲ ಬರೋರ್ ಕಂಡು, ಇವಾಗ್ಲೇ ಬರಲ್ಲ.
ಇವಾಗ ಅವಾಗ ಏನ್ ಮಾಡೋರ್ ಗೊತ್ತೇ? ಊರಾಗ ಎಲ್ಲ ಪಟ್ಲ ಗಿಡ ಹಾಕೊಂಡಿರ ಲಕ್ಷ್ಮಿ,
ಎತ್ತಿನ ಗಾಡಿ.
ಹ್ಮ್
ಇಂಥರ್ ಮತ್ತೆ ಪಟ್ಲ ಗಿಡ ಇಲ್ಲ ಅಂತಿರ್ಲಿಲ್ಲ.
ಹ್ಮ್
ಎಲ್ಲಾರ ಮತ್ತೆ ಬಂದು ನೇತಾಡವು, ಯಾವ್ರ ತಂದ್ ತಂದ್ ಪಟ್ಲಕ ಪಲ್ಯ ಮಾಡ್ರಿ
ಹ್ಮ್.
ಇದು ಆಮೇಲೆ ಹಾಕ್ಬೇಕು.
ಅಂತ ಒಂದ್ ಅರೆ ಆಗ್ಲಿ ಒಂದ್ ತಟ್ಟಿ ಆಗ್ಲಿ ತಂದ್ ಕೊಟ್ಬಿಡೋರು. ಅವ್ರ ಮನೇಲಿ ಆಗಾದಾಗ ಇವ್ರು ತಕೊಂಡ್
ಅವಾಗ ಜಾಸ್ತಿ ಬೆಲ್ಲದ ಪಾಯಸ, ಕಡಲೆಕಾಳು ಹಾಕಿ ಕಡಲೆ ಬೇಳೆ ಹಾಕಿ ಮಾಡೋರು ಹೆಂಗಿರಪ್ಪ.
ಕಡ್ಲೆ ಬ್ಯಾಳೆ.
ಅದಾಮೇಲೆ ಎಲ್ಲ ಮೆತ್ಕಾಗ್ತೈತೆ.
ಚೆನ್ನಾಗ್ ಮಾಡ್ರ ಅಡ್ಗಿಳನ. ಏನಂದ್ರೆ ಮನೆ ಅಂತ ನಮ್ಮಳು ಇರ್ಬೇಕು ಮಕ್ಳಿಗ್ ಮದ್ವೆ ಮಾಡಕ್. ಅಜ್ಜಿ ಎಷ್ಟ್ ಚಿಕ್ಕಮ್ಮ ದೊಡ್ಡಮ್ಮಳಿದ್ರು ಏನೂ ಆಗಲ್ಲ.
ಏನ್ ಮಾಡ್ತಾರೆ?
ಎಷ್ಟೊತ್ತಿದ್ರು ಅಮ್ಮಳು ಇರ್ಬೇಕು.
ತಗಬಾ ಇಲ್ಲಿ ಕ್ಯಾಮ್ರಾನ, ಹಿಂಗೆ ಇವಾಗ ಚಿರ್ಮುರಿ ಮಾಡೋದೊಂದು ತೆಗಿವಂತ ಇಲ್ಲಿ ಮಾಡೋದು.
ಆಯಪ್ಪ ಈ ಅಪ್ಪ 50 ರೂಪಾಯಿ ವಾಚ್ಗೆ ಮುಂಚ್ಕೊಂಡ್ ಕೂಕೊಂಡಿದ್ದ. ಆ ಕುರುಡಿ ಸಂಜೆಪ್ಪ ಹೇಳ್ಕೊಟ್ಟಂಗೆ ಎಪ್ಪ ಹೇಳ್ದಂಗೆ.
50 ರೂಪಾಯಿ ಬೆಲೆ ಇರ್ಲಿಲ್ವ ಅವಾಗ?
ಏ ಪುರೋಹಿತ್ ಮಂಜಣ್ಣರ
ಅಲ್ಲ, ಅದು ಹೋದ್ರು ಹೋಗ್ಲಿ, ಅವ್ರ ಮನೇಲಿ ನಮ್ಮ ಮನೆಗೆ ವಾಚ್ ಕೊಡೋವರ್ಗುನು ಫಸ್ಟ್ ನೈಟ್ ಮಾಡ್ಕೋಬೇಡ ಅಂತ ಆ ಹೇಳ್ಕೊಟ್ಟ.
ಅಣ್ಣಯ್ಯ ಮೆರವಣಿಗೆ ಗಡಿಯಾರ ಕೊಟ್ಬಿಟ್ಟ. ಮೆರವಣಿಗೆ ಬರೋವಲ್ಲ ಕೇಳಿ ನನ್ ಗಡಿಯಾರ ಬಿಟ್ಕೊಡು ಅಂತ. ಕಾಲದ
ಈ ಅಪ್ಪ ಒಬ್ರು ಹೇಳ್ದಂಗ್ ಕೇಳೋನು, ಹೋಗ್ಬೇಡ ಅಂದ್ರೆ ಹೋಗ್ತೀನಿ, ಬೇಡ ಅಂದ್ರೆ ಬೇಡ.
ಗಡಿಯಾರ.
ತಮ್ಮನೈಲಾಗೆ ನಮ್ಮ ಮಾವ ವಾಚ್
ಅವಾಗ ಗಿರಾಜಪ್ಪ ಅಂತ ಇದ್ದ ನಮ್ಮೂರಾಗ.
ತಾಳಿ ಕಟ್ಟಲ್ಲ ಅಂತಿದ್ದಾರೆ.
ಮದ್ವೆ ಆಗೋಗಿತ್ತು ಅವತ್ತು, ಫಸ್ಟ್ ನೈಟ್ಗೆ. ಹೋಗಮ್ಮ, ಅವ್ರ ಮನೆಗ್ ಕುಕ್ಕ ಬಿಟ್ಟಮ್ಮ. ಯಪ್ಪ, ಎಷ್ಟ್ ಚೆನ್ನಾಗಿ ಹೇಳಿದ್ರು ಕೇಳ. ನಮ್ಮ ಅಪ್ಪಂತ ಅದು ನಡೀದು ಪಾಪ. ನಾನ್ ತಂದ್ ಕೊಡ್ತೀನಿ ಒಂದ್ 1 ತಿಂಗ್ಳು 2 ತಿಂಗ್ಳು ಹೋದ್ಮೇಲೆ ಅಂದ್ರೆ, ಅಷ್ಟೊಂದ್
ಕೈಯಾಗ ಬರ್ತ ಹಂಗಾಗಲ್ಲ.
ಒಂದ್ 2 ತಿಂಗಳು 3 ತಿಂಗಳು.
ಅವ ತಂದ್ಕೊಡ್ತಾ.
ಎಲ್ಲಿ? ಅಯ್ಯೋ, ಹೇಳತ್ತ.
ಇವಾಗ ನೋಡಿ, ಇವಾಗ ನಿಮ್ ಮನೆಗ್ ತಿನ್ನಕ್ಕೂ ಇಲ್ಲಿ ತಿನ್ನಕ್ಕೂ ಎಷ್ಟು ರುಚಿ ಇರ್ತದೆ.
ಮುತ್ತಾರು.
ಕಾಂಗ್ರೆಸ್ ಕಡಲೆ ಬೀಜ ಕೊಡು. ಕಾಂಗ್ರೆಸ್ ಕಡಲೆ ಬೀಜ ಅಂತ ಏನಕ್ಕೆ ಹೆಸರು ಬಂತು ಕಣೆ? ಕಾಂಗ್ರೆಸ್ ಕಡಲೆ ಬೀಜ ಅಂತ ಏನಕ್ಕೆ ಹೆಸರು ಬಂತು?
ಅದು ತಿಂದ್ರೆ ಯಾರು ಬದುಕಲ್ಲ ಅದು.
ಏಯ್, ಬದುಕಲ್ವ? ನಾವೇ ತಿಂತೀವಿ ಏನೇನೋ ಮತ್ತೆ.
ಏನಪ್ಪ ಅಂತ.
ಈಗ ಹೇಳ್ಬೇಕಂದ್ರೆ ಬಟ್ಟೆ ಒಳ್ಳೆ ಕೊಟ್ಟಿದ್ರು ಅಪ್ಪಗೆ, ಹಾಸಿಗೆ ಕೊಟ್ಟಿದ್ರು, ಒಬ್ರು ಎತ್ತಕ್ ಆಗ್ತಿರ್ಲಿಲ್ಲ ದೇವ್ರನ್ನ. ನಾನಂತೂ ಒಂದಿನ ಕೂಡ ಒಂದಿನ ಕೂಡ ನಾನು ಎತ್ತುತ್ತಿಲ್ಲ.
ಹೌದಾ?
ಹಾಸ್ಗೆ, ಏಯ್, ಮುಚ್ಚು, ಇಲ್ಲಿ ಸುಳ್ಳು ಹೇಳ್ಬಾರ್ದು, ನಾನು ಹೇಳ್ತೀನಿ ನಿಂಗೆ ಏನ್ ಗೊತ್ತು? ನಾನು ಒಂದಿನಕ್ಕೂ ಹಿಂಗ್ ಮುಟ್ಟಿ ಹಿಂಗ್ ಎತ್ತ ಹಾಸ್ತಿರ್ಲಿಲ್ಲ.
ಅದಕ್ಕೆ ದೊಡ್ಡ
ಹಂಗಲ್ಲ ಕಣ, ಇವೇ ಒಂಟೆಂಟೆ.
ಫುಲ್ ಹತ್ತಿದೇನಂತೆ.
ಎತ್ತಕ್ ಆಗ್ತಿಲ್ವ ಅಂತ ಕೊಟ್ರೆ ಹಾಸಿಗೆ
ಯಾವ ಮರ?
ಯಪ್ಪ ಯಪ್ಪ, ಇರೋದ್ ನಿಜ ಹೇಳ್ತೀನಿ ನಾನು, ಸುಳ್ಳು ಹೇಳಲ್ಲ.
ಆ ಟ್ರಂಕ್ ಇತ್ತಮ್ಮ, ಹೆಂಗೆ?
ಅದಂತೂ ಜಗಳ ಮಾಡ್ಕೊಂಡೆ ಅದ್ನ ತಂದಿದ್ದು.
ಟ್ರಂಕ್.
ಅವ್ರ್ ಕೊಡ್ಸಲ್ಲ ದುಡ್ಡಿಲ್ಲ ಅನ್ನಕ್ಕೆ, ನಾನು ಹೋಗಲ್ಲ ಅನ್ನಕ್ಕೆ.
ನಮ್ಮ ಅಪ್ಪ ಇವಾಗ ಲುಕ್ಕಿಳು ಹುಲ್ಲಾರಿ ಹಾಕೊಂಡೈತೆ ಟ್ರಂಕ್.
ಅದೇ. ಅಲ್ಲ, ಇವಾಗ ದುಡ್ಡಿಲ್ಲ, ಆಷಾಢ ಬಂದ್ಮೇಲೆ ಕಳ್ಸಿ ನಾವು ಕೊಡಿಸ್ತೀನಿ ಅನ್ನಕ್ಕೆ, ನಾನು ಹೋಗೋದಿಲ್ಲ, ಇಲ್ಲೇ ಇರ್ತೀನಿ ಅನ್ನಕ್ಕೆ.
ನಮ್ಮ ಅಪ್ಪ ದೊಡ್ಡ ಸಡಿಗೆ ಹೋಗಿ ಪಿಕ್ಚರ್ ಕರ್ಕೊ ಬಂದಿತ್ತು ಅಲ್ಲೇ ಮದುವೆ ಮುಂಚೆ.
ದಳಸಳ್ಳಿಗೆ ನಮ್ಮ ಅಕ್ಕ ಮನೆಗೆ ಇದ್ನಲ್ಲ, ಇದ್ರೆ ನಾನು ಒಬ್ಳೆ ಅಲ್ಲ.
ಹೇಗೆ ತಾತ ಇದ್ದಿದ್ದು.
ನಮ್ಮ ಅಕ್ಕಯ್ಯ.
ಅದು ಮಳೆಗೆ.
ಹುಡುಗರು ಹೋಗ ಹೋಗ್ ಮಳೆ ಪಿಕ್ಚರ್ ಅಲೆ ಮುಕ್ಕಲ್ ಬಾಗ.
ಯಾವ ಪಿಕ್ಚರ್ ಅದು?
ಯಾವ್ದ ಈ ಊರಾಗೆ.
ಯಾವ್ದಣ್ಣ?
ದಬ್ಬ ದಬ್ಬ ಒಯ್ದ್ ಬಿಡ್ತಮ್ಮ ಮಳೆ.
ಯಾವ್ದಣ್ಣ?
ದಬ ದಬ ಮಳೆ ಒಯ್ದ್ರೆ ಅದ್ ಯಾವ್ದ ಬ್ಯಾಟ್ರ ಕಣ್ಣಪ್ಪನ ಏನ ಕಣ.
ಬ್ಯಾಡ್ರ ಕಣ್ಣಪ್ಪ.
ಇರ್ಬೋದು. ಮಳೆ ದಬ ದಬ ಒಯ್ದ್ ಬಿಡ್ತು. ಏನ್ ಮಾಡ ನೀ, ಎಲ್ಲೋಕ್ಕೂ ಇಲ್ಲ. ಅವಾಗ ಬಂದಿದೀವಿ. ಆಮೇಲೆ ಈ ಮಳೆ ನಿಲ್ಲತಕ ಈ ಪತ್ತೆಪ್ಪರ್ ಮನ್ಗ್ ಹೋದ್ವಿ, ಕರ್ಕೊಂಡೋದ.
ಸೌತೆಕಾಯಿ ಹಾಕ್ರೆ ಚೆನ್ನಾಗಿರಲ್ಲ ಸುಮ್ನೆ.
ಪತ್ತೆಪ್ಪರ್ ಮನೆಕ್ಕೆ. ಆಯಮ್ಮನ ಒಂದ್ 20 ದಿನ ಆಗಿತ್ತು ಮದ್ವೆ ಅಷ್ಟೇ ಅವ್ರದ್ದು.
ಎಲ್ಲಿಕಾಯಿ ಹಿಂಡ್ದ?
ಇಲ್ಲ ಇಲ್ಲ.
ಆಮೇಲೆ ಅಯ್ಯೋ, ಇನ್ನ ಜನ ಎಲ್ಲ ಹೊರ್ಟೋಗ್ತಾರೆ ಅಂತೇಳಿ ಆ ಮಳೆಗೆನ ದೊಡ್ಡ ಸಣ್ಣರು ಒಂದ್ ಐದಾರು ಜನ ಬಂದಿದ್ರು.
ಒಂಚೂರು ನೀರ್ ಹಾಕ್ಲಾ?
ಯಾರ್ಯಾರು ನಮ್ಮ ಅಕ್ಕರ ಜೊತೆಗೂ.
ಅದೇ ಇವತ್ತು.
ಅವಾಗ ಕೆರೆ ಕಾನ ಬಿಟ್ಟು ಬಂದ್ಬಿಟ್ಟ ಒಬ್ನೇನಂತ.
ಹಾಕ್ತೀವಿ.
ಎಳ್ಳಿಕಾಯಿ.
ನಿಂಬೆಹಣ್ಣಲ್ಲ, ಹಳ್ಳಿದ ಎಳ್ಳಿಕಾಯಿ.
ನೋಡವ, ಎಳ್ಳಿಕಾಯಿ ತಕೊಂಡೋಗ್ ಊರ್ಗೆ, ಚಿತ್ರಾನ್ನ ಚೆನ್ನಾಗ. ಇಷ್ಟಿಷ್ಟೇ ಹುಳಿ ಹಂಗ.
ಎರಡು ಹಿಂಡ್ಬೇಕು ಒಂದು.
ಒಂದ್ ಹಿಂಡಿ ರುಚಿ ನೋಡು, ಆಮೇಲೆ ಹಾಕೊಂಡು. ಅಯ್ಯೋ, ಅದೊಂದ್ ಕಾಲ ಇದೊಂದ್ ಕಾಲ, ಏನ್ ಮಾಡ, ಹೋಗ್ಲಿ ಬಿಡ್. ನಾವ್ ಹಂಗಾನೆ ಇಲ್ಲ, ನಮ್ಮ ಮಕ್ಳು ಸುಖವಾಗವ್ರ ಅಷ್ಟೇ ಸಾಕು.
ಇವಾಗ ಹಂಗ್ ಬೈತಾರ ನಮ್ಮ ಲಕ್ಷಣ ಸಿಕ್ಕಿ. ಆಷಾಢದಾಗ ಈ ಅಪ್ಪ ಬಂದು ಊರ್ಗ್ ಹೋಗ್ತೀನಿ ಹೋಗ್ತೀನಿ ಅಂತ ಕಳಕ ಬಿಡಿಸ್ತಾವ್ರೆ. ಬೈಗಾಲ ಕೂಕಂಡೆ ಬಿಟ್ಟ ಮಾತಾಡ್ಕೊಂಡು. ರೇಗ್ ಬಿಟ್ಲ ನಮ್ ಲಕ್ಷ್ಮಣ ಸಿಕ್ಕಿ. ಅವ ಅಲ್ಟಾಡ್ ಕುಕೊಂಡಿರೋ ನಿಲ್ಸ್ಕೊಂಡಿದ್ಯಲ್ಲೇ ಅವ್ರ ಅಮ್ಮ ರುಗ್ಗೆಲ್ವೇ. ಬಸ್ ಸಿಗ್ತೈತೆ, ನೇಳು ಕೆರೆಗೆ ನಡ್ದು ಹೋಗ್ಬೇಕು ಅದನ್ನು. ಅಲ್ಲೇ 5 ಗಂಟೆ 6 ಗಂಟೆ ಆಗ್ತಾ ಬಂದೈತೆ. ನಮ್ ಅವಾಗ ಗಂಟಿಳ ಅಂತಿಲ್ಲ ಇಳುವತ್ತು ಮಧ್ಯಾಹ್ನ ಹಂಗೆ ಅನ್ನೋರು. ನಮ್ದು ಲಕ್ಷ್ಮಣ ಸಿಕ್ಕಿದೆ ಬಲ್ ಕಾಟ, ನಮ್ಮ ಅಣ್ಣಂಗಿನ ಜೋರ, ನಮ್ಮ ರಂಗಮಯ್ಯರ ಅಮ್ಮಂದೆ ಕಾಟ. ಎಲ್ಲಿ ಕೊಡಂದೆ?
ನಿಂಬೆ ಬೇಡ. ನನ್ನ ಫ್ರೆಂಡು ಕೂಡ ತಗೊಂಡ್ ಹೋಗ್ತಾ ಇದ್ದೀನಿ. ಹೋಗ್ ನೀನು.
ಇರಾಗೆ ತಿಂತೀನಿ ತಿನ್ನು.
ಹೆಂಗಿದೆ ವಿರಾಟ್? ಬರೋಲ್ಲ ಅಂತಿದ್ದೆ, ಬರಲ್ಲ ಅಂತಿದ್ದೆ.
ಇನ್ನ ಮಕ್ಳು ಇರ್ಬೇಕು, ಇನ್ನೂ ಚೆನ್ನಾಗಿರ್ತದೆ.
ಹಾ?
ಮಕ್ಳು.
ಅದೇ ಇವ್ನಿಗೆ ಮಕ್ಳು ಯಾರು ಇಲ್ವಲ್ಲ. ಕೃತಿಕಾ ಅಂತೂ ಇವಾಗ ನಮ್ ವ್ಲಾಗ್ ನೋಡಿದ್ರೆ
ನೋಡ್ಬಿಟ್ಟು ಕೈ ಸಿಕ್ಕೊಂಬಿಟ್ಟ.
ಕೃತಿಕಾ.
ಹೋಗಿ ನೋಡ್ತಾನ ಅವ್ರ ಅಮ್ಮನ್.
ಟೂರಾಗ ಹಾಕ್ತವಲ್ಲ ಇದನ್ನ, ನೀನ್ ಟೂರ್ ಹಾಕದಂಗ್ ಬಿಡಲ್ಲ ಅವ್ರ ಅಮ್ಮ, ನಂಗೆ ಗೊತ್ತೈತೆ.
ಹ್ಮ್ ಹ್ಮ್
ಅವ್ರು ಕೆಲವ್ರಿಗೆ ದೇವಸ್ಥಾನ ಬೇಕು,
ಹ್ಮ್
ಕೆಲವ್ರಿಗೆ ಬೀಚ್ ಬೇಕು. ನಾನು ಅದಕ್ಕೆ ಅವರೇ ಡಿಸೈಡ್ ಮಾಡಿ ಅಂತ ಬಿಟ್ಟಿದ್ದೆ.
ಅವರೇ ಡಿಸೈಡ್ ಮಾಡಿ ಟ್ರಿಪ್.
ಕಣೆ.
ಈ ಅಮ್ಮ, ಈ ಕಡೆ ಆಂಧ್ರ ಕರೆಂಟ್ ಕಂಬ ಇಲ್ವಾ, ಆ ಕಡೆ ಕರ್ನಾಟಕ.
ಟವರು.
ಹಾ, ನಾವ್ ಇವಾಗ ಇರೋದು ಆಂಧ್ರ. ಇನ್ನೊಂದ್ 5 ಹೆಜ್ಜೆ ಇಟ್ಕೊಂಡು ಹೋಗೋದ್ರೆ ಕರ್ನಾಟಕ.
ಕರ್ನಾಟಕ. ಅಪ್ಪ ನೋಡು, ಟವರ್ ಸಿಕ್ಕಿಲ್ಲ ಅಂತ ಕರ್ನಾಟಕ ಟವರ್
ಹೋಯ್ತು. ಅದೇ ಇದು ಗೌರ್ಮೆಂಟ್ ಪರ್ಮಿಷನ್ ಕೊಡ್ಬೇಕು ತಾನೆ?
ಗೌರ್ಮೆಂಟ್ ಪರ್ಮಿಷನ್ ಕೊಡ್ಬೇಕಾದ್ರೆ ಗೌರ್ಮೆಂಟ್ ಜಾಗದಲ್ಲಿ ಹುಟ್ಟಿ ಬೆಳಿಬೋದು ಬೇಕಾದ್ರೆ. ಯಾರು ಪರ್ಮಿಷನ್ ಬೇಕಿಲ್ಲ, ಯಾರು ಕಡಿಯಂಗಿಲ್ಲ.
ಅವರೇ ಬಂದು ಕಟ್ಕೊಂಡು ಹೋಗ್ಬೇಕು.
ಗೌರ್ಮೆಂಟ್ ಅವರೇ ಬಂದು ಗೌರ್ಮೆಂಟ್ ಜಾಗದಲ್ಲಿ ಅವರೇ ಕಡಿತಾರೆ. ನಾವು ಹಾಕ್ಬೇಕಾದ್ರೆ ಗೌರ್ಮೆಂಟ್ ಇಂದ ಪರ್ಮಿಷನ್ ಕೊಟ್ಟು ಬೆಳಿಬೇಕು, ತಿರ್ಗಿ ಗೌರ್ಮೆಂಟ್ಗೆ ಮಾರ್ಬೇಕು. ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ.
ಅಂದ್ರೆ ಅಲ್ಲೊಂದ್ ಅಲ್ಲೊಂದ್ ಹಾಕೋರಲ್ವಾ ಇಲ್ಲಿ?
ಅದು ಸುಮ್ನೆ ಬೆಳೀತಾರೆ.
ಇವ್ರೇ ಹಾಕಿರೋದು ಅದ್ ಬೆಳಗ್ಗೆ ಒಂದ್ ಹಾಕಿರೆ.
ಹುಟ್ಟಿ ನಮ್ಮ ಹೊಲ್ದಾಗಲ್ಲ ಇದು ಮೊದ್ಲು.
ಒಂದ್ ಹಾಕಿದ್ರೆ ಅವ್ ಬೆಳ್ಕಂತಾವ.
ಬೀಜ ಆಗಿ ಬೀಜ ಆಗಿ ಹುಟ್ಕೊಂತ ಬಂತು.
ಬಲ್ಕೊಂತ ಇಲ್ಲಿ ಬ್ಯಾಂಬು ಪಕ್ಷಿ ಗೂಡ್ ಮಾಡ್ಕೊಂಡು.
ಪಕ್ಷಿ ಗೂಡೆಲ್ಲ
ಮಾಡ್ಕೊಂಡು
ಮೇಲ್ಗಡೆ ಕಾಣಿಸ್ತಾ ಇಲ್ಲ. ಜಿಂಕೆಗಳ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಇಲ್ಲಿ ಕೊಟ್ಟಿದ್ದಾರೆ.
ಸಫಾರಿ ಸಫಾರಿ ಹೋಗ್ತಾ ಚಿರ್ಮುರಿ ತಿಂತಾವನೆ, ಬಕ್ಕಿ ಟಬ್ಬೆ ಇಕ್ಕೊಂಬಿಟ್ಟವನೆ. ವಿರಾಟ್, ಹೆಂಗಿದೆ? ಚೆನ್ನಾಗಿದ್ಯಾ?
ಸಫಾರಿ ತೆಗಿತೀವಿ, ಒಳಗಡೆ ತಿನ್ನೋದ್ ತೆಗಿತಿದೀನಿ.
ಇನ್ನ ಇವಾಗ ಸ್ಟಾರ್ಟ್ ಮಾಡಿ. ಇವಾಗ ಸಫಾರಿ ಅವ್ನ್ ವಿರಾಟ್ನ ತೋರಿಸ್ತಾ ಇದೀನಿ, ಹೆಂಗ್ ಎಂಜಾಯ್ ಮಾಡ್ತಾವನೆ ಅಂತ. ಪೇಪರ್ ಯಾವಲ್ಲ.
ಕಂದ ಮ್ಯಾಲ್ ಕಾಣಿಸ್ತಾವ ನೋಡು, ಒಂದ್ಸಲ ಟ್ರೈ ಮಾಡು.
ಟ್ರೈ ಟ್ರೈ ಮಾಡೋಣ.
ವಾಚ್ ಟವರ್ ಇದೆ.
ಇಲ್ಲಿ ಹೋಗಿ ಹುಡುಕ್ಬೇಕು, ನೋಡೋಣ.
ಇಲ್ಲಿ ಪ್ರವಾಸಿಗರು ಅಂತಾನೆ ಇದ್ ಮಾಡಿರತ್ತಂದ.
ಹೌದಾ?
ನಿಂತ್ಕೊಂಡ್ ನೋಡ್ಲಿ ಅಂತ. ಇವಾಗೆಲ್ಲ ಫುಲ್ ಫಾರೆಸ್ಟ್ ಗ್ರೇಸ್ ಇದೆಯಲ್ಲ, ಅದಕ್ಕೋಸ್ಕರ.
ಟೈಲ್ಸ್ ಎಲ್ಲ ಹಾಕಿ. ಹಾ, ಫುಲ್ಲು. ಹೆಂಗ್ ಕಾಣಿಸ್ತಿದೆ ನೋಡು ವ್ಯೂ. ವ್ಯೂ ನೋಡು, ಫುಲ್ ಹುಲ್ಲುಗಾವಲು.
ಫುಲ್ಲು ಹುಲ್ಲುಗಾವಲು. ನೋಡಿದ್ರೆ ಎಲ್ಲ ಕಾಣಿಸುತ್ತೆ ಜಿಂಕೆ ಎಲ್ಲ ಒಂದೊಂದು.
ಏನಪ್ಪ, ಇದ್ರೂ ಕಾಣಿಸಲ್ಲ ಇಷ್ಟೊಂದು. ಚೆನ್ನಾಗಿದೆ. ಚೆನ್ನಾಗೈತೆ ಒಂಥರ ಆಟ ಆಡಕ್ಕೆ.
ಹ್ಮ್.
ವಿರಾಟ್ ಆಟ ಆಡ್ತಿಲ್ಲ, ನಾನ್ ಆಟ ಆಡ್ತೀನಿ.
ವಿರಾಟ್ಗಿನ ಚಿಕ್ಕ ಹುಡುಗಿನ ಬಿಡು, ಪಾಪ ಏನು ತಿಳಿಯಲ್ಲ ನೀ ಚಿಕ್ಕ ಹುಡುಗಿ.
ವಿರಾಟ್ ಸುಮ್ಕುಗಂತ ತಿಂತಾವ ಕಾರಲ್ಲಿ, ಕಾರಿಂದ ಇಳಿದೇ ಇಲ್ಲ.
ಸರಿ, ಏನಿಲ್ಲ, ಹೊರಡೋಣ.
ಒಂದು ಕಾಣಿಸಿಲ್ಲ ಇಲ್ಲಿ ಜಿಂಕೆ, ಎಲ್ ಕಾಣಿಸುತ್ತೆ ಅಂತ ನೋಡೋಣ.
ನೋಡೋಣ ನೆಕ್ಸ್ಟ್.
ನಡೀರಿ. ಜಿಂಕೆಗ್ ನೀರಿಟ್ಟವ್ರ? ಪ್ಯಾಂಟ್ಗೆಲ್ಲ ಮೆತ್ಕಂತವಂತೆ.
ಎಲ್ಲಿ ಮೆತ್ಕೊಳಲ್ಲ ಹೇಳ.
ಇಲ್ಲ, ಕಿತ್ರೆ ಬರ್ತಾವ ಅಷ್ಟೇ.
ಜಿಂಕೆ ಯಾಕಂದ್ರೆ ನೀರಿಟ್ಟಿರೋದು ಇವು.
ಜಿಂಕೆಗೆ. ಎಲ್ಲ ಕುಡಿದ್ಬಿಟ್ಟವ ಆಲ್ರೆಡಿ. ಬಾ, ನನ್ ಫೋನು ಸ್ವಿಚ್ ಆಫ್ ಆಗೋ ತರ ಇದೆ. ಇವಾಗ ಎಲ್ಲಿ ಎಂಡ್ ಆಗುತ್ತೆ ಗೊತ್ತಿಲ್ಲ.
ಸಾಕು, ಆಫ್ ಮಾಡಿ. ಜಿಂಕೆ ಕಾಣಿಸ್ಬಿಟ್ಟು ತೆಗಿಯೋಣ.
ಜಿಂಕೆ ಕಾಣಿಸಿದ್ರೆ ಮತ್ತೆ ತೆಗಿಯೋಣ. ಇನ್ನ ಊರಿಗೆ ಹೋಗ್ಬಿಟ್ಟು ಸ್ವಿಚ್ ಆನ್ ಮಾಡ್ಕೊಂಡು ಇವಾಗ ಎಂಡ್ ಮಾಡೋಣ. ನಿನ್ ಫೋನಲ್ಲಿ ಮಾಡ್ಕಂತ ಸ್ವಲ್ಪ.
ನನ್ನ ಫೋನಲ್ಲಿ 3% ಇದೆ.
ಆಹಾ ಹಾ.
ಆಫೀಸ್ ಬರ್ತಿದೆ ಫೋನ್.
ತೆಗಿ ತೆಗಿ. ಸ್ವಲ್ಪ ಝೂಮ್ ಮಾಡು, ಝೂಮ್ ಮಾಡು. ವಾ, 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 ನವಿಲು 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 ನವಿಲು.
ಓಹೋ.
ಹೆಂಗ್ ಸಖತ್ತಾಗೈತ್ ನೋಡು. ಒಂಚೂರು zoom ಮಾಡು, zoom ಮಾಡು.
ಓಡಾಗ್ತೈತೆ. ಓಡಾಗ್ತೈತೆ, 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 ಹೊರಟೋಯ್ತದ ಕತ್ತೆ.
ನಂದು ಹೋಗ್ತಾ ಇತ್ತು ಒಂದು ಅಲ್ಲೇ.
ಅಲ್ಲಿ, ಅಲ್ಲಿ.
ಅದಕ್ಕೆ ನೋಡ್ತಾ.
ಮೂರವಲ್ವೇ? ಆಗ ಅಲ್ಲೊಂದು, ಅಲ್ಲೊಂದು.
ಒಂದು
ಹೆಂಗ್ ನೋಡ್ತಾವ್ ನೋಡು.
ಹಾ.
ನಾಲ್ಕೊಂದು.
ನಾಲ್ಕ.
ಒಂದ್ ಮೈತಾ ಐತೆ, ಒಂದ್ ಮಗ್ಲಾಗ ಇಲ್ಲೊಂದು.
ಆ ಕಡೆ. ಆ ಕಡೆ, ಆ ಕಡೆ. ನೋಡ್ತಾವ ನಮ್ಮನ್ ನೋಡ್ತಿರೋದು ಹತ್ ಕಡೆನಾ?
ನಮ್ಮನ್ ನೋಡ್ತಾ ನೋಡ.
ಹ್ಮ್ ಹ್ಮ್.
ದೂರ ಇದೀವಲ್ಲ, ಅದಕ್ಕೆ ಓಡಂಗವೆ.
ಹತ್ರ ಇದ್ರೆ ಓಡೋಗ್ತವೆ.
ನಾಲ್ಕು ಅಲ್ಲಿ ಇಲ್ಲಿ.
ದೂರ ಫುಲ್ಲು ಕಾಣಿಸಲ್ಲ ಕ್ಯಾಮ್ರಾಗೆ. ಫುಲ್ಲು ಗುಂಪು ಗುಂಪು ಗುಂಪೆ ನೋಡು.
S25 Ultra.
ಎಲ್ಲ ಕಾಣಿಸ್ತಾ.
ಹಿಂದೆ ನೋಡು.
ಓಕೆ ಗಾಯ್ಸ್, ಇದು ಫೋನ್ ಸ್ವಿಚ್ ಆಫ್ ಆಗಿರೋ ಕಾರಣದಿಂದ ಈಗ ವ್ಲಾಗ್ ನ ಎಂಡ್ ಮಾಡ್ತಾ ಇದೀವಿ. ಸೊ ಮನೆ ಹತ್ರ ಬಂದು ಆಲ್ರೆಡಿ 1 ಅವರ್ ಮೇಲಾಯ್ತು. ಸೊ ಇವಾಗ ವ್ಲಾಗ್ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಲೈಕ್ ಮಾಡಿ, ಶೇರ್ ಮಾಡಿ,
Thank you, bye.
thank you.
Next Vlog ಅಲ್ಲಿ ಸಿಗೋಣ.